ಹಾಯ್, Kannada ಯಾರೆಲ್ಲ ಕಷ್ಟ ಬರೆಯೋದಿಕ್ಕೆ ಅಂತ ಹೇಳ್ತಾ ಇದ್ದೀರಾ, Kannada ಯಾರೆಲ್ಲ ಬರೆಯೋದಿಕ್ಕೆ ಕಷ್ಟ, ತುಂಬಾನೇ ಕಷ್ಟ ಪಡ್ತಾ ಇರೋರ್ಗೆ ಸರಳವಾಗಿ ಕನ್ನಡನ ಹೇಗೆಲ್ಲ ಹೇಗ್ ಕಲಿಬೋದು ಅನ್ನೋದನ್ನ ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಹೇಳೋ ಕೆಲವು ಸ್ಟೆಪ್ಸ್ನ ಫಾಲೋ ಮಾಡಿದ್ರೆ ಸಾಕು, Kannada ತುಂಬಾ ಈಸಿ ಆಗುತ್ತೆ, Kannada ಬೇಗ ಕಲಿಬೋದು ಅನ್ನೋದನ್ನ ನಾನು ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹೇಗೆ ಅಂದ್ರೆ, ಸೊ ಫಸ್ಟ್ ನಾವಿಲ್ಲಿ ತಿಳ್ಕೊಂಡಿರೋದು ಒತ್ತಕ್ಷರ. ಎಲ್ಲರಿಗೂ ಅಕ್ಷರ ಬರುತ್ತೆ, ಅಕ್ಷರಗಳು ಬರೋದ್ರಿಂದ ನೆಕ್ಸ್ಟ್ ಹೋಗ್ಬೇಕಾಗಿರೋದೇ ನಾವೇನು ಒತ್ತಕ್ಷರ, ಅರ್ಕ ಒತ್ತಕ್ಷರ, ಮೂರನೇದ್ ಬಂದು ಸೊನ್ನೆ. ಸೊ ಒತ್ತಕ್ಷರ, ಅರ್ಕ ಒತ್ತಕ್ಷರ, ಸೊನ್ನೆ. ಇಲ್ಲಿ ನಾವು ಮೂರನ್ನು ನಾವು ಕರೆಕ್ಟ್ ಆಗಿ ಹೇಗೆ ಬರೆಯೋದು ಅನ್ನೋದನ್ನ ತಿಳ್ಕೊಂಡ್ರೆ Kannada ತುಂಬಾ ಸರಳವಾಗಿರುತ್ತೆ. Kannada ತುಂಬಾ ಸುಲಭವಾಗಿ ದೊಡ್ಡೋರ್ಗೆ ಆಗಿರ್ಬೋದು, ಚಿಕ್ಕವ್ರಿಗೆ ಆಗಿರ್ಬೋದು, ನಾನು ಹೇಳೋ ಈ ಮೂರು ಸ್ಟೆಪ್ಸ್ನ ಕರೆಕ್ಟಾಗಿ ಫಾಲೋ ಮಾಡಿದ್ರೆ, ಹೇಗ್ ಬರೆಯೋದು ಅನ್ನೋದನ್ನ ತಿಳ್ಕೊಂಡ್ರೆ, ಹೇಗ್ ಉಚ್ಚಾರಣೆ ಮಾಡೋದು ಅನ್ನೋದನ್ನ ತಿಳ್ಕೊಂಡ್ರೆ ನಾವಿಲ್ಲಿ ತುಂಬಾ ಈಸಿಯಾಗಿ ಕನ್ನಡನ ಕಲಿತಾ ಹೋಗ್ಬೋದು. ಸೊ ಇಲ್ಲಿ ಫಸ್ಟ್ ನಾನು ಹೇಳ್ದಾಗೆ ಒತ್ತಕ್ಷರ. ಒತ್ತಕ್ಷರದಲ್ಲಿ ನಾವು ಎರಡು ತರಹ ಒತ್ತಕ್ಷರಗಳನ್ನ ನೋಡ್ಬೋದು. ಒತ್ತಕ್ಷರದಲ್ಲಿ ನಾವಿಲ್ಲಿ ಎರಡು ತರಹ ಒತ್ತಕ್ಷರಗಳನ್ನ ನೋಡ್ಬೋದು. ಯಾವುದು ಅಂದ್ರೆ ಇಲ್ಲಿ ಮೊದಲಿಗೆ ಸಜಾತಿ, ಸಜಾಕ್ಷರ ಮತ್ತೆ ವಿಜಾತಿ ಒತ್ತಕ್ಷರ, ವಿಜಾತಿ ಒತ್ತಕ್ಷರ. ಸೊ ಇಲ್ಲಿ ಸಜಾತಿ, ಸಜಾತಿ ಒತ್ತಕ್ಷರ, ಸಜಾತಿ ಅಲ್ಲೇ ಹೇಳ್ತಾ ಇದೆ, ಸಜಾತಿ ಒಂದೇ ಜಾತಿ, ಒಂದೇ ರೀತಿಯ ವ್ಯಂಜನಗಳ ವ್ಯಂಜನ ಅಕ್ಷರ ಒತ್ತಕ್ಷರ ಬಂದಾಗ ವ್ಯಂಜನಕ್ಕೆ ವ್ಯಂಜನ, ವ್ಯಂಜನಕ್ಕೆ ವ್ಯಂಜನ ಒತ್ತಕ್ಷರವಾಗ ಬಂದಾಗ ಅದನ್ನ ನಾವು ಇಲ್ಲಿ ಒತ್ತಕ್ಷರ. ಸಜಾತಿ ಅಂದ್ರೆ ವ್ಯಂಜನಕ್ಕೆ ಅದೇ ವ್ಯಂಜನ ಬಂದಾಗ, ವ್ಯಂಜನಕ್ಕೆ ಅದೇ ವ್ಯಂಜನ, ಒಂದೇ ರೀತಿಯ ವ್ಯಂಜನ ಬಂದಾಗ ನಾವಿಲ್ಲಿ ಏನಂತ ಕರಿತೀವಿ? ಸಜಾತಿ ಅಂತ ಕರಿತೀವಿ. ವಿಜಾತಿಗೆ ಬೇರೆ ರೀತಿ, ಬೇರೆ ವ್ಯಂಜನ ಬಂದು ಸೇರಿದಾಗ, ಬೇರೆ ವ್ಯಂಜನ ಬಂದು ಸೇರಿದಾಗ ನಾವ್ ಅದನ್ನ ವಿಜಾತಿ ಅಂತ ಕರಿತೀವಿ. ಸಜಾತಿ ಅಂದ್ರೆ ಒಂದೇ ಜಾತಿಯ ಒಂದೇ ವ್ಯಂಜನ ಬಂದು ಸೇರಿದಾಗ ಸಜಾತಿ ಅಂತ ಕರಿತೀವಿ. ವಿಜಾತಿ ಅಂದ್ರೆ ಬೇರೆ ವ್ಯಂಜನ ಬಂದು ಸೇರಿದಾಗ. ಸೊ ಇಲ್ಲಿ ನಾನು ಉದಾಹರಣೆಗೆ ತೋರಿಸ್ತೀನಿ. ಇಲ್ಲಿ ಉದಾಹರಣೆ ವಿಜಾತಿ. ವಿಜಾತಿಗೆ ಮೊದಲನೇದು ನಾನು ಹೇಗ್ ಫಸ್ಟ್ ಉದಾಹರಣೆ ಬರೆದು ತೋರಿಸ್ತೀನಿ, ಅದನ್ನ ಹೇಗ್ ಬರೆಯೋದು ಅನ್ನೋದನ್ನ ನೆಕ್ಸ್ಟ್ ತೋರಿಸ್ತೀನಿ. ಮೊದಲು ಕಲ್ಪನೆ. ಕಲ್ಪನೆ ಇಲ್ಲಿ ಲಾ ವ್ಯಂಜನಕ್ಕೆ ಪಾವತ್ತಕ್ಷರ ಬಂದಿದೆ, ಹಾಗಾಗಿ ಇದು ಏನಾಗಿರುತ್ತೆ, ಬೇರೆ ಅಂದ್ರೆ ವಿಜಾತಿ ಒತ್ತಕ್ಷರ ಆಗಿರುತ್ತೆ. ಇಲ್ಲಿ ಉದಾಹರಣೆಗೆ ಕನ್ನಡ, ಕನ್ನಡನೇ ತಗೋತೀನಿ. ಕನ್ನಡ ನಾಗೆ ನಾವತ್ತಕ್ಷರ ಬಂದಿದೆ, ನಾಗೆ ನಾವತ್ತಕ್ಷರ ಬಂದಿದೆ, ಇದು ಸಜಾತಿ ಒತ್ತಕ್ಷರ. ಸೊ ಇವೆರಡೂನು ನಾನು ಕನ್ನಡ ಆಗಿರ್ಬೋದು, ಕಲ್ಪನೆ ಆಗಿರ್ಬೋದು, ಬರೆಯೋದನ್ನ ಹೇಗೆ ಅನ್ನೋದನ್ನ ನಾನಿಲ್ಲಿ ತೋರ್ಸ್ಕೊಡ್ತೀನಿ. ಸೊ ಮೊದಲಿಗೆ ಸಜಾತಿ ಒತ್ತಕ್ಷರ. ಸಜಾತಿ ನಾನು ಹೇಳ್ದೆ ಉದಾಹರಣೆ ಏನಂತ ಹೇಳ್ದೆ, ಕನ್ನಡ. ಅರ್ಧ ಉಚ್ಚಾರಣೆ ಮಾಡ್ತಾ ಇದೀವಿ, Kannada ಅರ್ಧ ಉಚ್ಚಾರಣೆ ಮಾಡ್ತಾ ಇದೀವಿ. ಈ ಅರ್ಧ ಅಕ್ಷರವನ್ನ ನಾನು ಉಚ್ಚಾರಣೆ ಮಾಡಿದ ರೀತಿ ಇದು, ನಾನು ಯಾವ ರೀತಿ ಉಚ್ಚಾರಣೆ ಮಾಡಿದೆ ಅನ್ನೋದು Kannada, Kannada. ಸೊ ಬರೆಯೋದು ಹೇಗೆ, ಕ ನ. ಇಲ್ಲಿ ನಾವ್ ಯಾವ ಅಕ್ಷರವನ್ನ ಅರ್ಧ ಅಕ್ಷರ ಉಚ್ಚಾರಣೆ ಮಾಡಿರ್ತೀವಿ ಆ ಅಕ್ಷರನ್ನ ಯಾವಾಗ್ಲೂ ಪೂರ್ತಿಯಾಗಿ ಬರ್ಕೋಬೇಕು. ಯಾವ ಅಕ್ಷರನ ಅರ್ಧ ಉಚ್ಚಾರಣೆ ಮಾಡಿರ್ತೀವಿ ಆ ಅಕ್ಷರವನ್ನ ಪೂರ್ತಿಯಾಗಿ ಬರ್ಕೋಬೇಕು. ಆದ ಅರ್ಧ ಉಚ್ಚಾರಣೆ ಮಾಡಿರುವಂತ ನೆಕ್ಸ್ಟ್ ಮುಂದಿನ ಅಕ್ಷರವನ್ನ ಒತ್ತಕ್ಷರವನ್ನಾಗಿ ಬದಲಾಯಿಸ್ಬೇಕು. ಅರ್ಧ ಉಚ್ಚಾರಣೆ ಮಾಡಿರುವಂತ ಅಕ್ಷರವನ್ನ ಏನ್ ಮಾಡ್ಬೇಕು, ನೆಕ್ಸ್ಟ್ ಅರ್ಧ ಉಚ್ಚಾರಣೆ ಮಾಡಿ ಬರ್ದಿರುವಂತ ಮುಂದಿನ ಅಕ್ಷರವನ್ನ ನಾವೇನ್ ಮಾಡ್ಬೇಕು, ಒತ್ತಕ್ಷರವನ್ನಾಗಿ ಬದಲಾಯಿಸ್ಬೇಕು. ಡ ಹಾಗೆ ಇರುತ್ತೆ, ಕನ್ನಡ. ಈಗ ನನ್ನ, ಇನ್ನೊಂದು ಉದಾಹರಣೆ ನನ್ನ, ನನ್ ನ, ನನ್ ನ. ನಾನು ನ ನ ಅರ್ಧ ಉಚ್ಚಾರಣೆ ಮಾಡ್ತಾ ಇದ್ದೀನಿ. ಇಲ್ಲಿ ಅರ್ಧ ಉಚ್ಚಾರಣೆ ಮಾಡಿರುವಂತ ಅಕ್ಷರನ ನಾವೇನ್ ಮಾಡ್ಬೇಕು, ಆಗ್ಲೇ ಹೇಳ್ದಾಗೆ ಪೂರ್ತಿಯಾಗಿ ಬರ್ಕೋಬೇಕು. ಈ ನ, ಈ ಹಾಗೆ ಇರುತ್ತೆ ಇದು. ಈ ನ ಏನದು ಅರ್ಧ ಉಚ್ಚಾರಣೆ ಮಾಡಿರುವಂತ, ಅರ್ಧ ಉಚ್ಚಾರಣೆ ಮಾಡಿರೋದು ಯಾವಾಗ್ಲೂ ಹಾಗೆ ಬರೀಬೇಕು. ನೆಕ್ಸ್ಟ್ ಮುಂದಿನ ಅಕ್ಷರವನ್ನ ನಾವೇನ್ ಮಾಡ್ಬೇಕು, ಒತ್ತಕ್ಷರವನ್ನಾಗಿ ಬದಲಾಗಿಸ್ಬೇಕು. ನನ್ನ.
ಅರ್ಥ ಆಯ್ತಾ? ಕನ್ನಡ ನನ್ನ. ಸೊ ಇಲ್ಲಿ ಸಜಾತಿ ಬಂದಾಗ ಯಾವುದೇ ತರ ತೊಂದರೆ ಆಗಲ್ಲ, ಯಾಕಂದ್ರೆ ನಾನ ಅದಾದೆ ಮಾಮ ಅಮ್ಮ, ಇಲ್ಲಿ ತೋರ್ಸ್ಕೊಡ್ತೀನಿ ಬೇಕಾದ್ರೆ. ಅಮ್ಮ, ಅಮ್ಮ ಬರೆಯೋದು ಹೇಗೆ? ಅಮ್ಮ ಬರೆಯೋದು ಹೇಗೆ? ಅಂ ಅಂ ಮ, ಅಮ್ಮ. ನಾನು ಹೇಳ್ತಾ ಇರೋದು ಅಮ್ಮ. ಆ ಅಕ್ಷರ ಹಾಗೆ ಇರುತ್ತೆ. ಮ ಅರ್ಧ ಹೇಳ್ತಾ ಇದ್ದೀನಿ. ಅರ್ಧ ಹೇಳುವಂತ ಅಕ್ಷರ ಏನು ಪೂರ್ತಿಯಾಗಿ ಬರ್ಬೇಕು. ಅರ್ಧ ಅಕ್ಷರ ಏನ್ ಬರ್ಬೇಕು? ಪೂರ್ತಿಯಾಗಿ ಬರಿಬೇಕು. ಅದ್ರ ಮುಂದಿನ ಅಕ್ಷರವನ್ನ ಏನ್ ಮಾಡ್ಬೇಕು? ಮುಂದಿನ ಅಕ್ಷರ ಒತ್ತಕ್ಷರವನ್ನಾಗಿ ಬದಲಾಯಿಸ್ಬೇಕು. ಮುಂದಿನ ಅಕ್ಷರವನ್ನ ಏನ ಮಾಡ್ಬೇಕು? ಒತ್ತಕ್ಷರವಾಗಿ ಬದಲಾಯಿಸ್ಬೇಕು. ಸೊ ಇದು ಏನಿದು? ಸಾರಿ, ಅಮ್ಮ. ಮುಂದಿನ ಅಕ್ಷರವನ್ನ ಏನ್ ಮಾಡ್ಬೇಕು? ಒತ್ತಕ್ಷರವನ್ನಾಗಿ ಬದಲಾಯಿಸ್ಬೇಕು. ಸೊ ಇದು ಸಜಾತಿ ಒತ್ತಕ್ಷರ. ಅದೇ ರೀತಿ ಕೂಡ ವಿಜಾತಿ ಒತ್ತಕ್ಷರ. ವಿಜಾತಿ ಒತ್ತಕ್ಷರದಲ್ಲೂ ಕೂಡ ನಾವು ಇದೇ ಪ್ರೋಸೆಸ್ ನ ಫಾಲೋ ಮಾಡ್ತೀವಿ. ಅದೇಗೆ ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಮೊದ್ಲೇ ಹೇಳ್ದಾಗೆ ಉದಾಹರಣೆ ನಾನು ಯಾವ್ದು ಹೇಳ್ದೆ? ಕಲ್ಪನೆ. ಕಲ್ಪನೆ ಹೇಳ್ದೆ. ಸೊ ಕಲ್ಪನೆಯನ್ನ ನಾನು ಯಾವ ರೀತಿ ಉಚ್ಚಾರಣೆ ಮಾಡ್ತೀನಿ ಆ ರೀತಿ ಬರೆದು ತೋರಿಸ್ತೀನಿ. ಕಲ್ ಕಲ್ ಪ ನೆ. ನಾನು ಉಚ್ಚಾರಣೆ ಮಾಡಿದ ರೀತಿ ಇದು ಕಲ್ಪನೆ. ಬರೆಯುವ ಕ್ರಮ ಯಾವುದು? ಬರೆಯುವ ಸರಿಯಾದ ಕ್ರಮ ನಾನು ಆಗ್ಲೇ ಹೇಳ್ದಾಗೆ ಸಜಾತಿಯಲ್ಲಿ ಅರ್ಧ ಅಕ್ಷರವನ್ನ ಏನ್ ಮಾಡ್ಬೇಕು? ಪೂರ್ತಿಯನ್ನಾಗಿ ಬರ್ಕೋಬೇಕು. ಅರ್ಧ ಅಕ್ಷರವನ್ನ ಏನ್ ಮಾಡ್ಬೇಕು? ಪೂರ್ತಿಯಾಗಿ ಬರ್ಕೋಬೇಕು. ಮುಂದಿನ ಅಕ್ಷರವನ್ನ ಏನ್ ಮಾಡ್ಬೇಕು? ಒತ್ತಕ್ಷರವನ್ನಾಗಿ ಬದಲಾಯಿಸ್ಬೇಕು. ಮುಂದಿನ ಅಕ್ಷರವನ್ನ ಏನ್ ಮಾಡ್ಬೇಕು? ಒತ್ತಕ್ಷರವನ್ನಾಗಿ ಬದಲಾಯಿಸ್ಬೇಕು. ನಂತರ ನೆ ಹಾಗೆ ಇರತ್ತೆ. ಕಲ್ಪನೆ. ಅರ್ಥ ಆಯ್ತಾ? ಇನ್ನೊಂದ್ಸಲ ಹೇಳ್ತೀನಿ. ಕಲ್ಪನೆ, ಕಲ್ಪನೆ. ಅರ್ಧ ಅಕ್ಷರವನ್ನ ಪೂರ್ತಿ ಅಕ್ಷರವನ್ನಾಗಿ ಬರ್ದಿ ಮುಂದಿನ ಅಕ್ಷರವನ್ನ ಒತ್ತಕ್ಷರವನ್ನಾಗಿ ಬದಲಾಯಿಸಿ ನೇನ ಹಾಗೆ ಬರಿಬೇಕು. ಸೊ ಇದು ಕಲ್ಪನೆ. ಇನ್ನೊಂದು ಉದಾಹರಣೆ ನಿಶ್ಚಲ. ನಿಶ್ಚಲ ಬರೆಯೋದು ಹೇಗೆ? ನಿಶ್ ಹೇಳ್ತಾ ಇದ್ದೀನಿ. ನಿಶ್ಚಲ, ನಿಶ್ಚಲ. ನಿ ಇಲ್ಲಿ ಅರ್ಧ ಅಕ್ಷರ ಯಾವುದು? ಶ. ನಿ ಹಾಗೆ ಇರುತ್ತೆ. ಒತ್ತಕ್ಷರ ಅರ್ಧ ಅಕ್ಷರ ಯಾವುದು? ಶ. ನಿಶ್. ಮುಂದಿನ ಅಕ್ಷರ ಯಾವುದು? ಚ. ಚನ ಏನ್ ಮಾಡ್ಬೇಕು? ಒತ್ತಕ್ಷರವನ್ನಾಗಿ ಬದಲಾಯಿಸ್ಬೇಕು. ಲ ಹಾಗೆ ಇರುತ್ತೆ. ನಿಶ್ಚಲ, ನಿಶ್ಚಲ. ನೀ ಶ ಅರ್ಧ ಇದೆ. ಅರ್ಧ ಅಕ್ಷರವನ್ನ ನಾವು ಹಾಗೆ ಬರ್ಕೋಬೇಕು. ಅರ್ಧ ಅಕ್ಷರವನ್ನ ಅರ್ಧ ಅಕ್ಷರದಲ್ಲೇ ಬರಿಬೇಕು. ಚ ಲ ನಾನು ಯಾವ ರೀತಿ ಉಚ್ಚಾರಣೆ ಮಾಡಿದೆ ಆ ರೀತಿ ಹೇಳ್ತಾ ಇದ್ದೀನಿ. ನೀ ಶ ಅರ್ಧ ಇದೆ. ಶ ಅರ್ಧ ಇರೋದ್ರಿಂದ ಏನಾಗುತ್ತೆ? ಶನ ಪೂರ್ತಿಯಾಗಿ ಬರ್ಕೋಬೇಕು. ಪೂರ್ತಿ ಬರ್ದಂತ ಮುಂದಿನ ಅಕ್ಷರವನ್ನ ನಾವೇನ್ ಮಾಡ್ಬೇಕು? ಒತ್ತಕ್ಷರವಾಗಿ ಬದಲಾಯಿಸ್ಬೇಕು. ಲ ಹಾಗೆ ಇರುತ್ತೆ. ನಿಶ್ಚಲ.
ಸೊ ಇದು ಸಜಾತಿ ಮತ್ತೆ ವಿಜಾತಿ ಬರೆಯೋದು ಹೇಗೆ ಅನ್ನೋದು. ಮುಂದಿನದು ಯಾವುದು? ಮುಂದೆ ಏನ್ ಕಲಿಬೇಕು ಅಂದ್ರೆ ಅರ್ಕಾವತ್ತಕ್ಷರ. ಈ ಅರ್ಕಾವತ್ತಕ್ಷರವನ್ನ ಬರೆಯೋದು ಹೇಗೆ ಅಂತ ಕಲ್ತ್ರೆ ನಾವು ಎರಡನೇ ಸ್ಟೆಪ್ ಫಾಲೋ ಮಾಡ್ದಾಗೆ. ಮೊದಲನೇದು ಯಾವುದು? ಒತ್ತಕ್ಷರ. ಸೊ ಇಲ್ಲಿ ಒತ್ತಕ್ಷರದಲ್ಲಿ ನಾವು ಸಜಾತಿನೂ ನೋಡಿದ್ವಿ ಹೇಗೆ ಅಂತ, ವಿಜಾತಿನೂ ನೋಡಿದ್ವಿ. ನೆಕ್ಸ್ಟ್ ಯಾವುದು? ಅರ್ಕಾವತ್ತಕ್ಷರ. ಅರ್ಕಾವತ್ತಕ್ಷರ ನಾವು ಬರೆಯೋದ್ ಕಲ್ತ್ರೆ ಎರಡನೇ ಸ್ಟೆಪ್ ನ ಫಾಲೋ ಮಾಡ್ದಾಗೆ. ಸೊ ಈ ಅರ್ಕಾವತ್ತಕ್ಷರನ ಹೇಗೆ ಬರೆಯೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಉದಾಹರಣೆಗೆ ಅರ್ಕಾವತ್ತಕ್ಷರ ಸೂರ್ಯ, ಮರ್ಮ, ವರ್ಗ. ಸೊ ಇದೆಲ್ಲ ಯಾವುದು? ಅರ್ಕಾವತ್ತಕ್ಷರ. ಈ ಅರ್ಕಾವತ್ತಕ್ಷರನ ಬರೆಯೋದು ಹೇಗೆ ಅಂತ ಅಂದ್ರೆ, ಈಗ ಸೂರ್ಯ ಅಂತ ಹೇಳ್ದೆ, ಸೂರ್, ಇಲ್ಲಿ ಸೂರ್ ನಾವು ಇನ್ನೇನ್ ಹೇಳ್ತಾ ಇದೀವಿ? ರ ಅರ್ಕಾವತ್ತಕ್ಷರ ಹೇಳ್ತಾ ಇದೀವಿ. ಸೂರ್ ಯ, ಸೂರ್ಯ. ಇದನ್ನ ಬರೆಯುವಂತಹ ನಾನು ಹೇಗೆ ಉಚ್ಚಾರಣೆ ಮಾಡಿದೆ ಆಗ ಬರ್ದಿದ್ದೀನಿ. ಸೂರ್ಯ ಬರೆಯುವಂತಹ ಸರಿಯಾದ ಕ್ರಮ ಯಾವುದು? ಸೂ ರ. ಇಲ್ಲಿ ಅರ್ಕಾವತ್ತಕ್ಷರ ಉಚ್ಚಾರಣೆ ಮಾಡ್ತಾ ಇದೀವಲ್ಲ ರ ಅಂತ, ರನ ಯಾವಾಗ್ಲೂನು ಸು ಯಾವ ಅಕ್ಷರ ಪಕ್ಕಾ ಉಚ್ಚಾರಣೆ ಮಾಡ್ತಾ ಇದೀವಿ ಅದು ಮುಂದಿನ ಅಕ್ಷರಕ್ಕೆ ನಾವ್ ಯಾವಾಗ್ಲೂ ಅರ್ಕಾವತ್ತಕ್ಷರನ ಕೊಡ್ಬೇಕು. ಮುಂದಿನ ಅಕ್ಷರಕ್ಕೆ ನಾವ್ ಯಾವಾಗ್ಲೂ ಏನ್ ಮಾಡ್ಬೇಕು? ಅರ್ಕಾವತ್ತಕ್ಷರ ಕೊಡ್ಬೇಕು. ಯ, ಸೂರ್ಯ. ಇಲ್ಲಿ ಮರ್ಮ, ಮರ್ ಮ, ಮ ಅರ್ ಮ, ಮರ್ಮ. ವರ್ಗ ಅಂತ ಹೇಳ್ತಾ ಇದೀವಿ. ವರ್ಗ, ವರ್ ಗ. ಏನ್ ಮಾಡ್ಬೇಕಿಲ್ಲಿ? ರ ರ ಅಂತ ಯಾವಾಗ ಹೇಳ್ತೀವ? ಅರ್ಕಾವತ್ತಕ್ಷರನ ನಾವು ಅರ್ಕಾವತ್ತಕ್ಷರ ಎಲ್ಲಿ ಉಚ್ಚಾರಣೆ ಮಾಡ್ತಾ ಇರ್ತೀವಿ ಅದರ ಮುಂದಿನ ಅಕ್ಷರಕ್ಕೆ ನಾವೇನ್ ಮಾಡ್ಬೇಕು? ಇದ್ವಿ ನಾವು ಉಚ್ಚಾರಣೆ ಮಾಡ್ತಾ ಇದೀವಿ ಅರ್ಕಾವತ್ತಕ್ಷರನ, ಆ ಮುಂದಿನ ಅಕ್ಷರಕ್ಕೆ ನಾವೇನ್ ಮಾಡ್ತೀವಿ? ಅರ್ಕಾವತ್ತಕ್ಷರನ ಬರಿತೀವಿ. ಸೊ ಇದು ಅರ್ಕಾವತ್ತಕ್ಷರನ ಬರೆಯುವಂತ ರೀತಿ. ಸೊ ಇಲ್ಲಿ ನಾವ್ ಎರಡನೇದು ಸ್ಟೆಪ್ ಫಾಲೋ ಮಾಡಾಯ್ತಲ್ವಾ ಅರ್ಕಾವತ್ತಕ್ಷರ. ಇನ್ನು ಉಳ್ದಿರೋದು ಯಾವುದು? ಸೊನ್ನೆ. ಸೊನ್ನೆ ಬರೆಯೋದು ಯಾವಾಗ? ಸೊನ್ನೆ ಅಂದ್ರೆ ಏನು? ಸೊನ್ನೆ ಅಂದ್ರೆ ಮ್ಯಾಥ್ಸ್ ನಂಬರ್ ಸೊನ್ನೆ ಅಲ್ಲ. ಸೊ ಇಲ್ಲಿ ನಾವೇನು ಉಚ್ಚಾರಣೆ ಮಾಡ್ತೀವಿ? ಕಂದ, ಚಂದ, ಕಂಬ ಇಲ್ಲಿ ಉಚ್ಚಾರಣೆ ಮಾಡ್ತಾ ಇದೀವಿ. ಕಂದ, ಚಂದ, ಕಂಬ. ಇಲ್ಲೂ ಸೊನ್ನೆ, ಇಲ್ಲೂ ಸೊನ್ನೆ, ಇಲ್ಲೂ ಸೊನ್ನೆ. ಆದ್ರೆ ಇಲ್ಲಿ ನಾನು ಕಂದ ನ ಉಚ್ಚಾರಣೆ ಮಾಡ್ತಾ ಇದ್ದೀನಿ, ಚಂದ ಇಲ್ಲೂ ಕೂಡ ನ ಉಚ್ಚಾರಣೆ ಮಾಡ್ತಾ ಇದ್ದೀನಿ, ಕಂಬ ಇಲ್ಲೇನು ಉಚ್ಚಾರಣೆ ಮಾಡ್ತಾ ಇದ್ದೀನಿ, ಮಾ ಉಚ್ಚಾರಣೆ ಮಾಡ್ತಾ ಇದ್ದೀನಿ. ಕಂದ, ಚಂದ, ಕಂಬ. ಸೊ ಇಲ್ಲಿ ಸೊನ್ನೆ, ಇಲ್ಲಿ ಸೊನ್ನೆ, ಇಲ್ಲಿ ಸೊನ್ನೆ, ಎಲ್ಲ ಸೊನ್ನೆ ಒಂದೇ ತರ ಇದೆ. ಆದ್ರೆ ಉಚ್ಚಾರಣೆ ಮಾಡೋದೇನು ನಾ. ಕೆಲವು ಕಡೆ ನಾ ಉಚ್ಚಾರಣೆ ಮಾಡ್ತಾ ಇದ್ದೀನಿ, ಕೆಲವು ಕಡೆ ಮಾ ಉಚ್ಚಾರಣೆ ಮಾಡ್ತೀವಿ. ಯಾಕೆ ಅದನ್ನ ಉಚ್ಚಾರಣೆ ಮಾಡ್ತೀವಿ ಅಂತ ಹೇಳಿದ್ರೆ, ಸೊ ಇಲ್ಲಿ ನಾವು ಅ ಆ ಇ ಗೊತ್ತಿದೆ ನಮ್ಗೆಲ್ಲರಿಗೂ, ಕಕ್ಕ ಗಗ್ಗನ ಗೊತ್ತಿದೆ, ಕಕ್ಕ ಗಗ್ಗನ, ಚಚ್ಚ ಜಜ್ಜನ, ಟಟ್ಟ ಡಡ್ಡಣ, ತತ್ತ ದದ್ದನ, ಪಪ್ಪ ಬಬ್ಬ ಮ, ಯಾರ ಲಾವ ಶ ಅದು. ಸೊ ಇಲ್ಲಿ ನಾವ್ ಇದನ್ನ ಕಾವರ್ಗ ಕಾವರ್ಗ, ಇದನ್ನ ಚಾವರ್ಗ, ಇದನ್ನ ಟಾವರ್ಗ, ಇದನ್ನ ತಾವರ್ಗ, ಮಾವರ್ಗ, ಸಾರಿ ಇದು ಕಕ್ಕ, ಇದು ವರ್ಗಗಳು, ಇದು ಐದು, ಇದು ಗುಂಪುಗಳು. ವರ್ಗ ಮಾಡಕ್ಕಾಗಿ 2 ನಿಮಿಷ. ಇಲ್ಲಿ ನಾವು ನೋಡ್ಬೇಕಾಗಿರೋದು ಯಾಕೆ ಇಲ್ಲಿ ನಾ ಮತ್ತೆ ಮ ಅನ್ನೋದನ್ನ ಯೂಸ್ ಮಾಡ್ತಾ ಇದೀವಿ ಅಂದ್ರೆ, ಸಾರಿ ಕರೆಂಟ್ ಹೋಯ್ತು. ಇಲ್ಲಿ ಯಾಕೆ ನಾವು ನಾ ಕೆಲವು ಕಡೆ ನಾ ಉಚ್ಚಾರಣೆ ಮಾಡ್ತೀವಿ, ಕೆಲವು ಕಡೆ ಮಾ ಉಚ್ಚಾರಣೆ ಮಾಡ್ತೀವಿ ಅಂತ. ಸೊ ಇಲ್ಲಿ ಕ ಚ ಕ ಕ ಗ ಗ ನ ಚ ಜ ನ ಟ ಟ ಡ ಡ ನ ತ ತ the the ನ ಪ ಪ ಬ ಬ ಮ ಯಾರ ಲಾವ ನಾವಿಲ್ಲಿ ಯೂಸ್ ಮಾಡ್ತೀವಲ್ವಾ, ತ ತ the the ನ ಟ ಟ ಡ ಡ ಣ ಪ ಪ ಬ ಬ ಮ. ಸೊ ಇಲ್ಲಿ ನಾವು ನೋಡ್ಬೇಕಾಗಿರೋದು ಏನಂತಂದ್ರೆ, ನಾವು ಸೊನ್ನೆ ಮುಂದೆ ಯಾವ ಅಕ್ಷರ ಉಚ್ಚಾರಣೆ ಮಾಡ್ತಾ ಇದೀವಿ? The. The ಯಾವ ವರ್ಗದಲ್ಲಿ ಬರುತ್ತೆ? ನಾ ವರ್ಗದಲ್ಲಿ ಬರುತ್ತೆ. ತತ್ತ the ಧ ನ. ಸೊ ಅದಕ್ಕೆ ನಾವಿಲ್ಲಿ ಏನ್ ಉಚ್ಚಾರಣೆ ಮಾಡ್ತಾ ಇದೀವಿ? ನಾ. ಇಲ್ಲಿ ಬರುವಂತ ಸೊನ್ನೆ ಮುಂದೆ ಬರುವಂತ ಅಕ್ಷರವನ್ನ ನಾವು ಇಲ್ಲಿ ನೋಡ್ಬೇಕು. ಸೊನ್ನೆ ಮುಂದೆ ಬರುವಂತ ಅಕ್ಷರವನ್ನ ನೋಡಿದ್ರೆ ಕರೆಕ್ಟ್ ಆಗಿ ಅರ್ಥ ಆಗತ್ತೆ. ಸೊನ್ನೆ ಮುಂದೆ ಬರುವಂತ ಅಕ್ಷರ ಯಾವುದು? ಸೊನ್ನೆ ಮುಂದೆ ಬಂದಿರುವಂತ ಅಕ್ಷರ ಯಾವುದು? The. The ಬಂದು ನಿಮ್ಗೆ ತಥ the ಧ ನ. ಸೊ ಇಲ್ಲಿ ಬರುತ್ತೆ the. So the ಬಂದು ನಿಮ್ಗೆ ನಾ ವರ್ಗಕ್ಕೆ ಸೇರುತ್ತೆ. ಹಾಗಾಗಿ ನಾವಿಲ್ಲಿ ಏನ್ ಉಚ್ಚಾರಣೆ ಮಾಡ್ತೀವಿ? ನಾ ಉಚ್ಚಾರಣೆ ಮಾಡ್ತೀವಿ. ಸೊ ಇಲ್ಲಿ ಕಂಬ, ಬಾ ಬಂದು ಎಲ್ಲಿ ಉಚ್ಚಾರಣೆ ಮಾಡೋದು? ಪಫ ಪ ಪ ಬ ಭ ಮ, ಪ ಪ ಬ ಭ ಮ. ಸೊ ಇಲ್ಲಿ ಬ ಬಂದು ಯಾವ ವರ್ಗಕ್ಕೆ ಸೇರಿದೆ? ಮಾ ವರ್ಗಕ್ಕೆ ಸೇರಿದೆ. ಹಾಗಾಗಿ ನಾವಿಲ್ಲಿ ಯಾವುದನ್ನ ಉಚ್ಚಾರಣೆ ಮಾಡ್ತಾ ಇದೀವಿ? ಮಾ ಅಂತ ಉಚ್ಚಾರಣೆ ಮಾಡ್ತಾ ಇದೀವಿ. ಕಂಬ, ಕಂದ, ಚಂದ, ಕಂಬ. ಸೊ ಇಲ್ಲಿ ನಾವು ತಿಳ್ಕೊಬೇಕಾಗಿರೋದು ಸೊನ್ನೆ ಮುಂದೆ ಬರುವಂತಹ ಅಕ್ಷರ ಯಾವ ವರ್ಗದಲ್ಲಿದೆ, ಯಾವ ವರ್ಗದಲ್ಲಿದೆ ಅನ್ನೋದನ್ನ ತಿಳ್ಕೊಂಡು ನಾವಿಲ್ಲಿ ಏನ್ ಮಾಡ್ಬೇಕು, ಕರೆಕ್ಟ್ ಆಗಿ ಉಚ್ಚಾರಣೆ ಮಾಡಿದ್ರೆ ನಮ್ಗೆ ಗೊತ್ತಾಗುತ್ತೆ. ಸೊ ಇಲ್ಲಿ ನಾವು ಕಲಿಬೇಕಾಗಿರೋದು ಕನ್ನಡ ತುಂಬಾ ಈಸಿ ಅಂದ್ರೆ ನಾವು ಫಾಲೋ ಮಾಡ್ಬೇಕಾಗಿರೋದು ಇಷ್ಟೇನೆ. ಕನ್ನಡ ಒತ್ತಕ್ಷರ ಗೊತ್ತಿರ್ಬೇಕು, ಒತ್ತಕ್ಷರನ ಬರೆಯೋದು ಕಲಿಬೇಕು, ಅರ್ಕ ಒತ್ತಕ್ಷರ ಬರೆಯೋದನ್ನ ಕಲಿಬೇಕು, ಸೊನ್ನೆ ಎಲ್ಲಿ ಅನ್ನೋದು ಯಾವಾಗ ಬರಿಬೇಕು ಅನ್ನೋದನ್ನ ತಿಳ್ಕೊಬೇಕು. ಸೊ ಈ ಮೂರನ್ನೂ ಸ್ಟೆಪ್ಸ್ನ ನಾವು ಫಾಲೋ ಮಾಡಿದ್ರೆ ಕನ್ನಡ ತುಂಬಾ ಸರಳವಾಗಿರುತ್ತೆ. ನಾನು ಈಗ ಹೇಳ್ಕೊಟ್ಟಿದ್ದೀನಿ, ನಾನು ಯಾವ ರೀತಿ ಹೇಳ್ಕೊಟ್ಟಿದ್ದೀನಿ ಅದನ್ನ ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಕನ್ನಡ ತುಂಬಾ ಈಸಿಯಾಗಿರುತ್ತೆ. ಧನ್ಯವಾದಗಳು.